Hi guys, welcome to Black Screen eighty six. ಇವತ್ತು ನಮ್ಮ ಬೆಂಗಳೂರಲ್ಲೇ ನಡೆದಂಥ ಒಂದು ಭಯಾನಕವಾದ ಕಥೆನ ನಿಮ್ಮ ಮುಂದೆ ನಾನು ತಂದಿದ್ದೀನಿ. ಡೆಲಿವರಿ ಬಾಯ್. ಇದು ಸತ್ಯ ಘಟನೆ ಆಗಿರೋದ್ರಿಂದ ನಾನು ಯಾವ ರೀತಿ ನಡೆದಿತ್ತೋ ಅದೇ ರೀತಿ ಹೇಳ್ತೀನಿ, ನೀವು ಅದೇ ರೀತಿ ಅರ್ಥ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಆ ಹುಡುಗನ ಹೆಸರು ಬಂದ್ಬಿಟ್ಟು ರವಿಶಂಕರ್. ಎಲ್ಲರೂ ಅವನ್ನ ರವಿ ರವಿ ಅಂತ ಕರಿತಾ ಇರ್ತಾರೆ. ಅವನು ಈ ಹಿಂದೆ ನಾಲ್ಕು ವರ್ಷದಿಂದನೂ ಸ್ವಿಗ್ಗಿಲಿ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಈ ಹಿಂದೆ ಹೋದಂಥ ಅಮಾವಾಸ್ಯೆ ರವಿಗೆ ಒಂದು ಕಾಲ್ ಬರುತ್ತೆ. ಅವನು ಬಂದುಬಿಟ್ಟು ವೈಟ್ ಫೀಲ್ಡಲ್ಲಿ ಯಾವುದೋ ಒಂದು ಆರ್ಡ್ರಿಗೆ ಹೋಗಿರ್ತಾನೆ. ಒಂದು ಆರ್ಡ್ರ್ ಆರ್ಡ್ರ್ ಬೀಳುತ್ತೆ ಅವನಿಗೆ. ಆ ಆರ್ಡ್ರಲ್ಲಿ ನಾಲ್ಕು ಪಿಜ್ಜಾ ಏನೋ ಎಕ್ಸ್ಟ್ರಾ ಏನೋ ಇರುತ್ತೆ. ಆವಾಗ ಅವನು ಆ ಆರ್ಡ್ರನ್ನ ತಗೊಂಡೋಗ್ಬೇಕಾಗಿರುತ್ತೆ. ಬಟ್ ಟೈಮ್ ಬಂದುಬಿಟ್ಟು ಐದೂವರೆ ಆಗಿರುತ್ತೆ ಅವನು ವೈಟ್ ಫೀಲ್ಡಲ್ಲಿ ಇದ್ದಾಗ. ಅವನು ಅಲ್ಲಿಂದ ವಾಪಸ್ ಬಂದುಬಿಟ್ಟು ಅವನು ಏನು ಫುಡ್ ಇದೆ ಅದನ್ನು ಪ್ಯಾಕ್ ಮಾಡಿಕೊಂಡು ಮತ್ತೆ ವಾಪಸ್ಸು ಹೇಳ್ತೀನಿ ಪ್ಲೇಸ್ ಆ ಜಾಗಕ್ಕೆ ಹೋಗಬೇಕು. ಅಷ್ಟೊತ್ತಿಗೆ ಟೈಮ್ ಮಿನಿಮಮ್ ಅಂದರೂ ಬೆಂಗಳೂರಲ್ಲಿ ಟ್ರಾಫಿಕ್ ನಿಮಗೆ ಗೊತ್ತೇ ಇದೆ. ಆ ಟ್ರಾಫಿಕ್ ನಡುವೆಯಲ್ಲಿ ಅವನು ವಾಪಸ್ ಹೋಗೋದ್ರೊಳಗೆ ಟೈಮ್ ಬಂದುಬಿಟ್ಟು ಒಂಬತ್ತು ಗಂಟೆ ಆಗಿರುತ್ತೆ. ಕರೆಕ್ಟಾಗಿ ಒಂಬತ್ತು ಗಂಟೆ ಆಗಿರುತ್ತೆ. ಆ ಫೋನ್ ಬಂದಿದ್ದು ಎಲ್ಲಿಂದ, ಆ ಆರ್ಡ್ರ್ ಬಿದ್ದಿದ್ದು ಯಾರಿಂದ, ವಿತ್ ಅವ್ರದ್ದೇನು ಆರ್ಡ್ರ್ ಬಿದ್ದಿರುತ್ತೆ ಅದರಲ್ಲಿ ಅವನ ಹೆಸರು ಸಮೇತನೂ ತೋರಿಸ್ತಾ ಇಲ್ಲ, ಒಂದೇ ನಂಬರ್ ಮಾತ್ರ ತೋರಿಸ್ತಾ ಇರುತ್ತೆ. ವಿತ್ ಏಯ್ಟ್ ನಂಬರ್ ಮಾತ್ರ ತೋರಿಸ್ತಾ ಇರುತ್ತೆ, ಲಾಸ್ಟ್ ಟೂ ಡಿಜಿಟ್ ಕಾಣಿಸಲ್ಲ. ಆ ರೀತಿ ಆ ನಂಬರಿಂದ ಆರ್ಡ್ರ್ ಬಿದ್ದಿರುತ್ತೆ. ಇವನು ನನಗೇನಂತೆ ಎಕ್ಸ್ಟ್ರಾ ಫೀಸ್ ಸಿಗುತ್ತೆ, ಡೇ ಲಾಂಗ್ ಇದಲ್ವಾ ಸಿಗುತ್ತೆ ಅಂತ ಒಂಬತ್ತು ಗಂಟೆಗೆ ಪಾಪ ಹೋಗ್ತಾನೆ. ಹೇಳಿರ್ತಾರೆ ಅವ್ರ ಫ್ಯಾಮಿಲಿಯಲ್ಲಿ ಐದೂವರೆ ಆರು ಗಂಟೆ ಒಳಗೆ ನೀನು ವಾಪಸ್ ಬಂದಿರಬೇಕು ಅಂತ ಹೇಳಿರ್ತಾರೆ. ಆದರೂ ಇದೊಂದು ಆರ್ಡ್ರು ಪಿಕ್ ಮಾಡಿಬಿಟ್ಟು ಹೋಗ್ಬಿಡೋಣ ಅಂತ ಇವನೇನು ಮಾಡ್ತಾನೆ, ಪಾಪ ನೈಟು ಎಂಟೂವರೆ ಒಂಬತ್ತು ಗಂಟೆ ಆದರೂ ಆ ಟ್ರಾಫಿಕ್ನ ಮುಗಿಸ್ಕೊಂಡು ಆರ್ಡ್ರ್ ಬಿದ್ದಿರೋದು ಎಲ್ಲಿ ಅಂದರೆ ವೈಟ್ ಫೀಲ್ಡಲ್ಲೇ ವಾಪಸ್ ಆರ್ಡ್ರ್ ಬಿದ್ದಿರುತ್ತೆ. ಆ ವೈಟ್ ಫೀಲ್ಡ್ಗೆ ಇವನು ವಾಪಸ್ ತಿರುಗಬೇಕಾಗಿರುತ್ತೆ. ಅವನೇನು ಆರ್ಡ್ರ್ ಇದೆ ಅದನ್ನು ಪಿಕಪ್ ಮಾಡ್ಕೊಂಡು ವಾಪಸ್ ವೈಟ್ ಫೀಲ್ಡಿಗೆ ಬರಬೇಕಾಗಿರುತ್ತೆ. ಆ ಟ್ರಾಫಿಕ್ ಜಾಮಿಂದ ಅವ್ನು ಬರೋದು ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಕರೆಕ್ಟಾಗಿ ಆಗಿರುತ್ತೆ ಅಂದ್ಕೊಳ್ಳಿ. ಆ ಆರ್ಡ್ರ್ ಬಿದ್ದಿರೋದು ಬಂದ್ಬಿಟ್ಟು ಒಂದು ಅಪಾರ್ಟ್ಮೆಂಟಿಂದ, ಅಪಾರ್ಟ್ಮೆಂಟಲ್ಲಿ ಫಿಫ್ತ್ ಫ್ಲೋರಿಂದ ಒಂದು ರೂಮಿಂದ ಇವನಿಗೆ ಆರ್ಡ್ರ್ ಬಿದ್ದಿರುತ್ತೆ. ಇವನೇನು ಮಾಡ್ತಾನೆ ಅಂದರೆ ಫಿಫ್ತ್ ಫ್ಲೋರ್ ಅಲ್ವಾ ಹೋಗೋಕ್ಕಾಗಲ್ಲ ಅಂತೇಳ್ಬಿಟ್ಟು, ನಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವಿ ಸ್ವಲ್ಪ ಫುಡ್ ಜಾಸ್ತಿ ಇರುತ್ತೆ, ಲಿಫ್ಟಲ್ಲಿ ಹೋಗ್ತಾನೆ. ಲಿಫ್ಟ್ ಬಂದ್ಬಿಟ್ಟು ಏನಾಗುತ್ತೆ ಅಂದರೆ ಎರಡು ಬಿಟ್ಟು ಮೂರನೇ ಫ್ಲೋರ್ಗೆ ಹೋಗ್ಬೇಕಾದ್ರೆ ಸ್ಟಕ್ ಆಗ್ಬಿಡುತ್ತೆ ಲಿಫ್ಟ್. ಇವನಿಗೆ ಭಯ ಸ್ಟಾರ್ಟ್ ಆಗುತ್ತೆ.
ನೈಟ್ ಒಂಬತ್ತು ಗಂಟೆ ಟೈಮಲ್ಲಿ ಲಿಫ್ಟು ಲಾಕ್ ಆಗಿಬಿಟ್ರೆ ಯಾವ ಥರ ಅನಿಸುತ್ತೆ ನೀವೇ ನೆನೆಸ್ಕೊಳ್ಳಿ. ಆದರೆ ಇವನೇನು ಮಾಡ್ತಾನೆ ಅಂದರೆ ಅಲ್ಲೇ ಎಮರ್ಜೆನ್ಸಿ ಕಾಲ್ ಇರುತ್ತೆ, ಅದನ್ನ ಪಿಕ್ ಮಾಡಿ ಆ ಅಪ ಅಪಾರ್ಟ್ಮೆಂಟಿಂದ ಏನು ಸೆಕ್ಯೂರಿಟೀಸ್ ಇರ್ತಾರೆ ಅವ್ರಿಗೆ ಫೋನ್ ಮಾಡಿ ಅವ ಒಂದು ಮಿನಿಮಮ್ ಒಂದು ಹಾಫ್ ಆನ್ ಅವರಲ್ಲಿ ಆ ಏನಿರುತ್ತೆ ಲಿಫ್ಟು ರೆಡಿ ಆಗುತ್ತೆ. ಇವನು ಅಲ್ಲಿಗೆ ಹೋಗೋದ್ರೊಳಗೆ ಒಂಬತ್ತುವರೆಯಿಂದ ಒಂಬತ್ತು ಮುಕ್ಕಾಲಾಗಿರುತ್ತೆ. ಆ ರೂಮ್ ಹತ್ರ, ಅಲ್ಲಿ ರೂಮಲ್ಲ, ಆ ಫ್ಲೋರ್ ಹತ್ರ ಹೋಗೋದ್ರೊಳಗೆ ಆ ಫ್ಲೋರ್ಗೆ ಹೋಗ್ಬಿಟ್ಟು ರೂಮ್ ಬಾಗಿಲು ತಟ್ತಾನೆ. ನಿಧಾನಕ್ಕೆ ನನಗೆ ಡೋರು ಓಪನ್ ಆಗುತ್ತೆ. ಬಟ್ ಮಖ ಮಾತ್ರ ಯಾರ್ದಂದರೆ ಯಾರ್ದು ಕಾಣಲ್ಲ. ಇವನಿಗೆ ಯಾವ ರೀತಿ ಫೀಲ್ ಆಗುತ್ತೆ ಅಂದರೆ, ಇವರು ಯಾರಾದರೆ ನನಗೇನು ಫುಡ್ ಕೊಟ್ಟಿದ್ದೀನಿ, ಪೇ ಮಾಡಿದ್ರೆ ನಾನು ವಾಪಸ್ ಹೋಗ್ತೀನಿ. ಯಾಕಂದರೆ ಅವನಿಗೆ ಸ್ವಲ್ಪ ನಾಲ್ಕು ವರ್ಷದಿಂದ ಹಿಂದೆಯಿಂದನೂ ಮಾಡಿರೋದ್ರಿಂದ ಈ ಕೆಲಸನ ಅವನಿಗೆ ಸ್ವಲ್ಪ ಧೈರ್ಯ ಇರುತ್ತೆ. ಅವನೇನು ಮಾಡ್ತಾನೆ ಅಂದರೆ, ಹೆಲೋ ಎಕ್ಸ್ಕ್ಯೂಸ್ ಮೀ, ನಿಮ್ಮ ಆರ್ಡ್ರ್ ಬಂದಿದೆ ತೊಗೊಳ್ಳಿ ಪ್ಲೀಸ್ ಮೇಡಮ್ ಅಂತಾನೇನೋ ಅಂತಾನೆ. ಆವಾಗ ಆ ಒಂದು ಹೊರಗಡೆ ಕೈ ಮಾತ್ರ ಬರುತ್ತೆ ಡೋರಿಂದ, ವಿತ್ ಬಾಡಿ ಏನು ಬರಲ್ಲ, ಕೈ ಮಾತ್ರ ಬರುತ್ತೆ. ಕೈಯಲ್ಲಿ ಈ ರೀತಿ ಕೈ ಇಟ್ಕೊಂಡಿರ್ತಾನೆ. ಆ ಕೈಯಲ್ಲಿ ದುಡ್ಡು ಹಿಂಗೆ ತಿರುಗಿಸ್ಬಿಟ್ಟು ಏನೋ ತ್ರೀ ಹಂಡ್ರೆಡ್ದನೋ ಬುಕ್ ಮಾಡ್ತಾರೆ, ಹಿಂಗೆ ಓಪನ್ ಮಾಡ್ತಾನೆ ಕೈಯಲ್ಲಿ. ಆ ಅದರಲ್ಲಿ ಟೂ ಹಂಡ್ರೆಡ್ದೊಂದು ಹಂಡ್ರೆಡ್ ರುಪಿ ಒಂದು ನೋಟ್ ಇರುತ್ತೆ, ಅವ್ರು ಹೇಳಿದ್ದು ಆ ನೋಟ್ ಇರುತ್ತೆ. ಅದನ್ನು ಇವನು ಆ ನೋಟನ್ನ ಕೈಯಿಂದ ತೊಗೊತಾನೆ. ವಿತ್ ಅದೇ ಕೈಗೆ ಇವ್ರದ್ದೇನು ಫುಡ್ಡು ಬಾಕ್ಸ್ ಇರುತ್ತೆ ಅದನ್ನ ಅವ್ನು ಇಕ್ತಾನೆ. ವಾಪಸ್ ಬುಕ್ ಎಳ್ಕೊಂಬಿಟ್ಟು ಬ್ಯಾ ಇದು ಫುಡ್ನ ಎಳ್ಕೊಂಬಿಟ್ಟು ಬಾಗಿಲು ಡೋರು ಲಕ್ಕನಾಗಿ ಲಾಕ್ ಮಾಡ್ತಾರೆ. ಮತ್ತು ಇವನೇನು ಮಾಡ್ತಾನೆ ಅಂದರೆ, ಇವನು ಹೋಗಿರ್ತಾನಲ್ಲ ರೈಟ್ ಲೆಫ್ಟ್ ಹ್ಯಾಂಡಲ್ಲಿ ಇವನು ಗಾಡಿ ಕೀ ಇಟ್ಕೊಂಡಿರ್ತಾನೆ. ಅವ್ರಿಗೆ ಕೊಡಬೇಕಾದ್ರೆ ವಿತ್ ಬ್ಯಾಗ್ ಸಮೇತನೂ ತಿಗ್ಲಾಕೊಂಡು ಅಲ್ಲಿ ಆ ಬಾಕ್ಸ್ ಸಮೇತನೂ ಕೀ ಕೊಟ್ಬಿಡ್ತಾನೆ ಗಾಡಿದು. ಕೆಳಗಡೆ ಬರ್ತಾನೆ, ಬಂದು ಗಾಡಿ ಕೀ ಪ ಹುಡ್ಕಾಡ್ತಾನೆ, ಸಿಗಲ್ಲ. ಆವಾಗ ಅವನಿಗೆ ಜ್ಞಾಪಕಕ್ಕೆ ಬರುತ್ತೆ, ನಾನು ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡಿದ್ದೆ, ಅವ್ರಿಗೆ ಕೊಡಬೇಕಾದ್ರೆ ಅದನ್ನು ಸೇರಿಸಿ ಕೊಟ್ಬಿಟ್ಟಿದ್ದೀನಿ ಅಂತ ಅಣ್ಣಗೆ ಜ್ಞಾಪಕಕ್ಕೆ ಬರುತ್ತೆ. ಅವನೇನು ಮಾಡ್ತಾನೆ ರವಿ ಸ್ಪೀಡಾಗಿ, ಯಾಕಂದರೆ ಟೈಮ್ ಆಗಿಬಿಟ್ಟಿರುತ್ತೆ, ಅಮಾವಾಸ್ಯೆ, ಮನೆಯಿಂದ ಫೋನ್ ಮೇಲೆ ಫೋನ್ ಬರ್ತಾ ಇರುತ್ತೆ. ಇವನೇನು ಮಾಡ್ತಾನೆ ಅಂದರೆ ಫಾಸ್ಟಾಗಿ ಹೋಗ್ಬಿಡ್ತಾನೆ ಮೇಲೆ ಮೆಟ್ಲಲ್ಲಿ, ಲಿಫ್ಟಿಗೆ ಹೋಗಲ್ಲ, ಯಾಕಂದರೆ ಲಿಫ್ಟಲ್ಲಿ ಒಂದು ಸತಿ ಲಾಕ್ ಆಗಿದೆ ಅವ್ನಿಗೆ ಗೊತ್ತಿದೆ, ಮತ್ತೆ ಲಾಕ್ ಆಗಿಬಿಟ್ರೆ ಪ್ರಾಬ್ಲಮ್ ಆಗುತ್ತೆ. ಫಾಸ್ಟಾಗಿ ರನ್ ಮಾಡ್ಕೊಂಡು ಓಡೋಗ್ತಾನೆ ಪಾಪ ಫಿಫ್ತ್ ಫ್ಲೋರಿಗೆ. ಅಲ್ಲೋಗಿ ನೋಡಿದ್ರೆ ಡೋರು ಲಾಕ್, ಬೀಗ ಹಾಕ್ಬಿಟ್ಟಿರುತ್ತೆ. ಜಸ್ಟ್ ಫೈವ್ ಮಿನಿಟ್ಸ್ ಹಿಂದೆ ಅದೇ ಮನೆ ಅದೇ ರೂಮ್ಗೆ ಹೋಗಿರ್ತಾನೆ, ಅಲ್ಲೇ ಫುಡ್ಡು ಕೊಟ್ಟಿರ್ತಾನೆ, ಅಲ್ಲೇ ಕೀ ಮಿಸ್ ಸಮೇತನೂ ಆಗಿರುತ್ತೆ. ಆದರೆ ಜಸ್ಟ್ ವಿತಿನ್ ಫೈವ್ ಮಿನಿಟ್ಸಲ್ಲಿ ಅವ್ನು ಕೆಳಗೆ ಹೋಗಿ ಮೇಲೆ ಬರೋದ್ರೊಳಗೆ, ಅವ್ನು ಫಾಸ್ಟಾಗಿ ರನ್ ಮಾಡ್ಕೊಂಬರ್ತಾನೆ, ಬರೋದ್ರೊಳಗೆ ಆ ಮನೆ ಲಾಕ್ ಆಗಿರುತ್ತೆ. ಏನು ಲೈಟ್ ಇರುತ್ತೆ, ಲೈಟ್ ಸಮೇತ ಫುಲ್ಲು ಆಫ್ ಆಗಿರುತ್ತೆ, ಗೂ ಅನ್ನೋರು ಶಬ್ದ ಥರ ಇರುತ್ತೆ, ಗೊತ್ತಲ್ವ, ಆ ರೀತಿ ಫೀಲ್ ಆಗ್ಬಿಡುತ್ತೆ. ಇವನಿಗೆ ಕೀ ಸಿಕ್ಕಿದ್ರೆ ಸಾಕಪ್ಪ, ಮನೆದೇನಾರು ಆಗಲಿ, ಯಾಕಂದರೆ ದುಡ್ಡು ಅವ್ನ ಕೈಗೆ ಬಂದಿರುತ್ತೆ ಆಲ್ರೆಡಿ, ಕೀ ಸಿಕ್ಕಿದ್ರೆ ಸಾಕು ಹೋಗ್ಬಿಡೋಣ ಅಂತ ಅಲ್ಲೇ ಎರಡು ಮೂರು ಸಲ ಕೀ ಹುಡ್ಕಾಡ್ತಾನೆ, ಕೀ ಸಿಗಲ್ಲ. ಬಟ್ ಅದೇನು ಲಾಕ್ ಆಗಿರುತ್ತೆ ಡೋರು, ಆ ಡೋರ್ ಸಂಧಿ ಏನು ಒಂದು ಮಿನಿಮಮ್ ಎರಡು ಇಂಚು ಓಪನ್ ಇರುತ್ತೆ ಗ್ಯಾಪಲ್ಲಿ, ಆ ಗ್ಯಾಪಲ್ಲಿ ಕೀ ಬಂದು ಹೊರಗಡೆ ಬೀಳುತ್ತೆ.
ಇವನು ಯಾವ ರೀತಿ ಫೀಲ್ ಆಗಿರ್ಬೇಕು ಒಂದೇ ಒಂದು ಸತಿ ನೆನೆಸ್ಕೊಳ್ಳಿ. ಯಾವ ರೀತಿ ಆಗಿರುತ್ತೆ ಅಂದರೆ ಅಣ್ಣನಿಗೆ ಬಂದು ಬೀಳ್ತಾನೆ, ಕಾಲ ಕಾಲ ಹತ್ರಕ್ಕೆ ಬಿದ್ದುಬಿಡುತ್ತೆ. ಇವನು ಆ ಕಡೆ ಈ ಕಡೆ ತಿರುಗಿ ನೋಡ್ತಾನೆ, ಯಾರು ಕಾಣಲ್ಲ. ಡೋರ್ ಲಾ ಬಕ್ನ ಅಲ್ಲೇನು ಡೋ ಲಾಕ್ ಆಗಿರುತ್ತೆ ಅದು ಹಂಗೆ ಇರುತ್ತೆ. ಇವನಿಗೆ ಭಯ ಸ್ಟಾರ್ಟ್ ಆಗಿಬಿಡುತ್ತೆ. ಆ ನಾಲ್ಕು ವರ್ಷದ ಎಕ್ಸ್ಪೀರಿಯನ್ಸ್ ಏನೋ ಸಮೇತನೂ ಈ ಒಂದು ಸಿಚುವೇಶನ್ ಮುಂದೆ ಔಟ್ ಆಗಿಬಿಡುತ್ತೆ. ಇವನೇನು ಮಾಡ್ತಾನೆ, ಕೀ ತಗೊತಾನೆ, ಬರ್ರಂಗೆ ಬರ್ತಾನೆ. ಬಂದು ನೋಡ್ತಾನೆ, ರಿಯಲಿ ಇದು ನಡೆದಿರೋ ಅಂಥದ್ದು ನಿಜವಾದ ಘಟನೆ ಇದು. ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ, ಇದನ್ನು ಮಾತ್ರ ನಾನು ಕರೆಕ್ಟಾಗಿ ಕ್ಲಾರಿಫೈ ಮಾಡಿಕೊಂಡೇ ಬಂದಿರೋವಂಥದ್ದು. ಆ ಲಿಫ್ಟು ಏನು ಇರುತ್ತೆ, ಥರ್ಡ್ ಥರ್ಡ್ ಫ್ಲೋರ್ಗೆ ಲಿಫ್ಟು ಲಾಕ್ ಆಗಿರುತ್ತೆ. ಮತ್ತೆ ಆ ಲಿಫ್ಟು ಓಪನ್ನೇ ಆಗಿಲ್ಲ. ಮಿನಿಮಮ್ ಅಂದರೆ ಇದು ಒಂದು ಮಂತ್ ಹಿಂದೆಯಿಂದನೂ ಲಾಕ್ ಆಗೇ ಇದೆ. ಬಟ್ ಆದರೆ ಅವನು ಯಾವ ರೀತಿ ಲಿಫ್ಟಲ್ಲಿ ಬಂದ, ಫಿಫ್ತ್ ಫ್ಲೋರ್ಗೆ ಅವನು ಲಿಫ್ಟಲ್ಲೇ ಬಂದ. ಥರ್ಡ್ ಫ್ಲೋರಿಗೆ ಬಂತು, ಲಾಕ್ ಆಯಿತು, ಓಕೆ ಅದನ್ನ ಒಪ್ಕೊಳ್ಳೋಣ. ಮತ್ತೆ ಟೂ ಫ್ಲೋರ್ ಹೆಂಗೆ ಬಂತು ಲಿಫ್ಟ್ ಅದು? ಆ ವಾಚ್ಮ್ಯಾನ್ನ ಇವನೇನು ಮಾಡ್ತಾನೆ, ಮತ್ತೆ ಲಿಫ್ಟಲ್ಲಿ ಹೋದ್ರೆ ಪ್ರಾಬ್ಲಮ್ ಆಗಿಬಿಡುತ್ತೆ, ಯಾಕಂದರೆ ಅವನಿಗೆ ಡೌಟ್ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ, ಭಯನೂ ಸ್ಟಾರ್ಟ್ ಆಯಿತು. ವಾಪಸ್ ಓಡೋ ಹೋಗ್ತಾನೆ, ರನ್ ಮಾಡ್ಕೊಂಡು ಓಡೋಗಿ ಅಲ್ಲಿ ವಾಚ್ಮ್ಯಾನಾಗ, ಅಣ್ಣ ಈಗ ನಾನು ಲಿಫ್ಟಲ್ಲಿ ಮ್ಯಾಕ್ ಹೋದೆ, ಬಟ್ ಆ ಲಿಫ್ಟ್ ಥರ್ಡ್ ಫ್ಲೋರ್ಗೆ ಲಾಕ್ ಆಗಿಬಿಟ್ಟಿದೆ, ಅದರಲ್ಲಿ ತೋರಿಸ್ತಾ ಇದೆ ಅಂತ ಹೇಳ್ತಾನೆ. ಆವಾಗ ಇವನಿಗೆ ಆ ವಾಚ್ಮ್ಯಾನ್ ಹೇಳ್ತಾನೆ, ಇಲ್ಲ ಸರ್, ಅದು ಮನೆ ಮಿನಿಮಮ್ ಅಂದರೂ ನಾನು ಬಂದು ಒಂದು ವರ್ಷ ಆಗಿದೆ, ಆ ವರ್ಷದಿಂದನೂ ಆ ರೂಮ್ ಲಾಕ್ ಆಗೇ ಇದೆ, ಅಲ್ಲಿ ಯಾರು ಸಮೇತನೂ ಬಾಡಿಗೆ ಹೋಗಿಲ್ಲ, ಆ ರೂಮ್ ಖಾಲಿನೇ ಇದೆ, ಥರ್ಡ್ ಫ್ಲೋರ್ಗೆ ಲಾಕ್ ಆಗಿಬಿಟ್ಟಿದೆ ಲಿಫ್ಟು ಒಂದು ಮಂತಿಂದನೂ, ಅದನ್ನು ನಾನು ರೆಡಿ ಮಾಡ್ಸೋಕೆ ನೋಡ್ತಾ ಇದ್ದೀನಿ, ಯಾರೂ ಸಿಗ್ತಾ ಇಲ್ಲ, ಅದರಿಂದ ಅದು ಹಂಗೆ ಇದೆ, ಬಟ್ ಓನರ್ ಬರಬೇಕು, ಅದು ಬಂದಮೇಲೆ ನಾನು ರೆಡಿ ಮಾಡಿಸ್ತೀನಿ, ನೀವು ಯಾಕೆ ಲಿಫ್ಟಲ್ಲಿ ಹೋದ್ರಿ ಅಂತ ಕೇಳ್ತಾನೆ. ಇವನು ಹೇಳ್ತಾನೆ, ಅಣ್ಣ ಹಿಂಗೆ ಟೈಮ್ ಇರಲಿಲ್ಲ, ಫಾಸ್ಟಾಗಿ ಹೋಗ್ಬೇಕಾಯ್ತು, ಲಿಫ್ಟಲ್ಲಿ ಹೋದೆ, ಬಟ್ ಲಾಕ್ ಆಯಿತು, ನೀವೇ ಬಂದು ರೆಡಿ ಮಾಡಿದ್ರ, ನಾನು ಬಂದಿದ್ನ ಅಂತ ಕೇಳ್ತಾನೆ. ನಾನು ಬಂದಿದ್ನ, ನಂದು ಈಗ ಶಿಫ್ಟು ನ ಎಂಟು ಗಂಟೆಗೆ ಸ್ಟಾರ್ಟ್ ಆಗಿರೋದು ನನ್ನ ನೈಟ್ ಶಿಫ್ಟು. ನಾನು ಬಂದು ಸೈನ್ ಹಾಕ್ಬಿಟ್ಟು ಇನ್ನೊಂದು ಅಪಾರ್ಟ್ಮೆಂಟ್ ಹೋಗಿ ಅಲ್ಲೊಂದು ಸೈನ್ ಹಾಕ್ಬಿಟ್ಟು ಇಲ್ಲಿ ಬರೋದ್ರೊಳಗೆ ನಾನು ಜಸ್ಟ್ ಈಗ ಒಂಬತ್ತು ಕಾಲಕ್ಕೆ ಬಂದಿದ್ದೀನಿ. ನೀನು ಹೇಳ್ತಾರೋ ಟೈಮಿಂಗ್ಸ್ ಬಂದ್ಬಿಟ್ಟು ಒಂಬತ್ತು ಗಂಟೆಗೆ ನಾನು ನಿನ್ನ ಹತ್ರ ಬಂದಿದ್ದೀನಿ ಅನ್ನೋ ನೀ ರೇಂಜಿಗೆ ನೀನು ಹೇಳ್ತಾ ಇದೀಯಾ ಅಂತ ವಾಚ್ಮ್ಯಾನ್ ಕೇಳ್ತಾನೆ. ಅಣ್ಣಗೆ ಭಯ ಪುಕ್ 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 ಅಂದ್ಬಿಡುತ್ತೆ. ಯಾಕಂದರೆ ಇವ್ನು ನೋಡಿರ್ತಾನೆ ವಾಚ್ಮ್ಯಾನ್, ಅವನೇ ಬಂದು ರೆಡಿ ಮಾಡಿರ್ತಾನೆ. ಒಂದು ಥಿಂಕ್ ಮಾಡಿ, ವಾಚ್ಮ್ಯಾನ್ ಬಂದ್ಬಿಟ್ಟು ರೆಡಿ ಮಾಡೋಕ್ಕಾಗುತ್ತಾ ಲಿಫ್ಟ್ನ? ಅದರದ್ದೇ ಆದಂಥ ಏನು ಮೇಂಟೆನೆನ್ಸ್ ಇರುತ್ತೆ ಅವ್ರು ಬಂದು ರಿಪೇರಿ ಮಾಡಬೇಕು. ವಾಚ್ಮ್ಯಾನ್ ಬಂದು ರೆಡಿ ಮಾಡೋಕ್ಕಾಗುತ್ತಾ? ಅದನ್ನು ಸಮೇತ ಆ ಟೈಮಲ್ಲಿ ಅವನಿಗೆ ಓಡಲ್ಲ, ತಲೆ ಓಡಲ್ಲ. ಅವಾಗ ಅವನೇ ಕೇಳ್ತಾನೆ, ನನಗೆ ಏನಂದರೆ ಏನು ಗೊತ್ತಿಲ್ಲ ಅಣ್ಣ ರಿಪೇರಿ ಬಗ್ಗೆ, ನಾನು ಏನು ವಾಚ್ಮ್ಯಾನ್ ಕೆಲಸ ಮಾಡ್ತೀನಿ ನೈಟು, ಮತ್ತೆ ಬೆಳಗ್ಗೆ ಹೋಗಿ ಮನೇಲಿ ಮನೆಗೆ ಇಷ್ಟೇ ಕಣ ನನಗೆ ಗೊತ್ತಿರೋ ಸ್ಯಾಲ್ರಿ ಕೊಡ್ತಾರೆ ನಾನು ಇಸ್ಕೊಂಡು, ನನಗೆ ಯಾವ ರಿಪೇರಿ ಏನು ಗೊತ್ತಿಲ್ಲ ಕಣ. ಹಂಗೆ ಗೊತ್ತಿದ್ರೆ ನಾನು ಒಂದು ತಿಂಗಳಿಂದ ಲಿಫ್ಟ್ನ ಖಾಲಿ ಬಿಟ್ಕೊಂಡೆ ಕುಂತ್ಕೊಂತಿದ್ದ, ಯಾವತ್ತೂ ರೆಡಿ ಮಾಡಿ ಬಿಟ್ಬಿಡ್ತಿದ್ದೆ, ನನಗೆ ಅದ್ರ ಬಗ್ಗೆನೇ ಗೊತ್ತಿಲ್ಲ, ನಾನು ಅಲ್ಲಿ ಬಂದೇ ಇಲ್ಲ ಅಂದರೆ. ಅವಾಗ ಇವನಿಗೆ ಸೆನ್ಸು ಸಿಕ್ಸ್ ಸೆನ್ಸ್ ಅನ್ನೋದು ಓಡೋಕೆ ಸ್ಟಾರ್ಟ್ ಆಗುತ್ತೆ. ಕರೆಕ್ಟ್ ಅಲ್ವಾ, ಯಾರು ಈ ರೀತಿ ಮಾಡೋಕ್ಕಾಗಲ್ವಲ್ಲ ವಾಚ್ಮ್ಯಾನ್ಗಳು, ಅವ್ರಿಗೇನು ಇದ್ರ ಬಗ್ಗೆ ಗೊತ್ತೇ ಇಲ್ಲ ಅಂದಮೇಲೆ ಅವ್ನು ಹೆಂಗೆ ರೆಡಿ ಮಾಡೋಕ್ಕೆ ಸಾಧ್ಯ? ನಾನೇ ಎಲ್ಲೋ ಯಾವುದೋ ಒಂದು ಇದ್ರಲ್ಲಿ ಹೋಗ್ಬಿಟ್ಟಿದ್ದೀನಿ, ಹೆಂಗೋ ಬಚಾವಾಗಿ ಬಂದುಬಿಟ್ಟಿದ್ದೀನಿ, ಅವ್ನು ಹೇಳ್ತಾ ಇದ್ದಾನೆ ಒಂದು ವರ್ಷದಿಂದನೂ ಆ ರೂಮ್ ಯಾರೂ ತೆಗ್ದಿಲ್ಲ ಅಂತ. ಬಟ್ ನನಗೆ ಆರ್ಡ್ರ್ ಯಾವ ರೀತಿ ಬಿತ್ತು? ವಾಪಸ್ ಫೋನ್ ತೆಗೆದು ನಾವು ಚೆಕ್ ಮಾಡೋಕೆ ಹೋಗ್ತಾನೆ, ಆ ಆರ್ಡ್ರ್ ಕ್ಯಾನ್ಸಲ್ ಆಗಿಬಿಟ್ಟಿರುತ್ತೆ. ಅದೇನು ಅಲ್ಲಿ ಲಿಸ್ಟ್ ಇರುತ್ತೆ, ಅದು ಹಿಸ್ಟ್ರಿ ಅವನು ಸಪ್ಲೈ ಮಾಡಿರೋಂಥದ್ದು, ಆ ಹಿಸ್ಟ್ರಿ ಅಲ್ಲಿ ಓಪನೇ ಇರಲ್ಲ.
ಮಿಸ್ ಆಗೋದೇನೋ ಫೋನ್ಪೇ ಸಮೇತ ನಾವು ಅಮೌಂಟ್ ಬಂದಿದ್ದರೆ ಫೋನ್ಪೇಲೂ ಆ ಅಮೌಂಟ್ ಇರ್ತಿರ್ಲಿಲ್ಲ. ಅವನ ಅದೃಷ್ಟಕ್ಕೆ ಕ್ಯಾಶ್ ಸಮೇತನೂ ಕೊಟ್ಟಿದ್ದ. ಅದು ಏನು ಒಳ್ಳೆಯದೋ ಕೆಟ್ಟದ್ದೋ ಗೊತ್ತಿಲ್ಲ. ಮೂರು ಪಿಜ್ಜಾನೇನೋ ಇತ್ತಂತೆ ಬಾಕ್ಸಲ್ಲಿ ಕೊಟ್ಟಿದ್ದಾನೆ. ಆಮೇಲೆ ಅದು ಕ್ಯಾಶ್ ಏನಿದೆ ಆ ಕ್ಯಾಶ್ ಕೈಯಲ್ಲೇ ಇದೆ ಪಾಪ, ಪರವಾಗಿಲ್ಲ. ಅವನು ಅಷ್ಟು ಕಷ್ಟಪಟ್ಟಿದ್ದಕ್ಕೂ ಕ್ಯಾಶ್ ಆದರೂ ಸಿಕ್ತು ಅವನಿಗೆ. ಬಟ್ ಫೋನ್ಪೇ ಏನಾದ್ರು ಆಗಿದ್ದರೆ ಅದು ನಿಜವಾಗ್ಲೂ ಒಂದು ರೂಪಾಯಿನೂ ಅವನಿಗೆ ಕೈಗೆ ಸೇರ್ತಾ ಇರಲಿಲ್ಲ. ಅವನೇ ಹೇಳಿರೋಂಥದ್ದು, ಒಂದು ರೂಪಾಯಿ ನನ್ನ ಕೈಗೆ ಸೇರ್ತಾ ಇರಲಿಲ್ಲ. ಯಾಕಂದರೆ ಆ ಹಿಸ್ಟ್ರಿನೇ ಕಾಣ್ದಿದ್ದು, ಆ ಅಮೌಂಟ್ ಯಾವ ರೀತಿ ನನ್ನ ಹತ್ರ ಬರೋದು ನೀವೇ ಹೇಳಿ ಅಂತ ಹೇಳ್ತಾನೆ. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಆ ಹುಡುಗನ ಮಾತನ್ನ ಬಿಡಿಸ್ತಾರೆ. ಆಮೇಲೆ ಅವನು ಈ ಈ ಮಾಮೂಲಿ ಏನಿದೆ ಆ ಕೆಲಸ ಮಾಡ್ತಾನೆ. ಬಟ್ ನೈಟ್ ಟೈಮಲ್ಲಿ ಅದಷ್ಟು ದೂರ ಹೋಗೋಂಥ ಒಂದು ಪ್ರಯತ್ನ ಅವ್ನು ಮಾಡಲ್ಲ. ಇದುವರೆಗೂ ಮಾ ಅವ್ನು ಅದೇನು ಮುಗೀತಾ ಹದಿನೈದನೇ ತಾರೀಕು ಅವತ್ತಿಂದ ಇದುವರೆಗೂ ಪಾಪ ಅವ್ನು ಆ ರೀತಿ ಯಾವುದೂ ಲಾಂಗ್ ಡ್ರೈವ್ ಹೋಗಿಲ್ಲ. ಬಟ್ ದುಡಿಬೇಕು ಅಂತ ಸ್ವಿಗ್ಗಿಲಿ ಮಾಡ್ತಾ ಇದ್ದಾನೆ. ಅವನ ಕೆಲಸ ಅವ್ನು ದೊಡ್ಡ ಒಂದು ಮಟ್ಟಕ್ಕೆ ತಗೊಂಡೋಗ್ಬೇಕು ಅನ್ನೋದು ಅವ್ನಿಗೆ ಆಸೆ ಇದೆ. ಆ ರೀತಿ ಅವನು ನಾಲ್ಕು ವರ್ಷದಿಂದನೂ ಪಾಪ ಕೆಳಮಟ್ಟದಿಂದನೂ ಬರ್ತಾ ಇದ್ದಾನೆ. ಅವ್ನ ದುಡಿಮೆ ಅವನ್ನ ಒಂದು ರೇಂಜಿಗೆ ತಗೊಂಡೋಗಿ ನಿಲ್ಲಿಸಿದೆ. ದುಡಿಮೆ ಅನ್ನೋದು ಎಲ್ಲರನ್ನೂ ಒಂದು ರೇಂಜಿಗೆ ತಗೊಂಡೋಗಿ ನಿಲ್ಲಿಸುತ್ತೆ. ಇವತ್ತಲ್ಲ ನಾಳೆ ಅವನು ಒಂದು ಉನ್ನತ ಉನ್ನತ ಮಟ್ಟಕ್ಕೆ ಬೆಳಿತಾನೆ ಅನ್ನೋದು ನಂಬಿಕೆ ಬೆಳೀಲಿ. ನಾವು ಮಾಡೋ ಕೆಲಸದ ಮೇಲೆ ನಮಗೆ ಹೆಮ್ಮೆ ಇರಬೇಕಲ್ವ, ಯಾವುದಾದ್ರೆ ಕರೆಕ್ಟ್ ಅಲ್ವಾ? ಅಂಥ ಅಷ್ಟು ಅಂಥ ಕೆಲಸಗಳಲ್ಲಿ ಇಂಥ ಎಷ್ಟೋ ಪ್ರಾಬ್ಲಮ್ ಬರ್ತವೆ. ಇದನ್ನು ಸಹಿಸ್ಕೊಂಡು ಅವ್ನು ಬಿಟ್ಬಿಡ್ಬೋದಾಗಿತ್ತು, ಬಟ್ ಬಿಡಲಿಲ್ಲ. ಇದನ್ನು ನಾನು ನಾಲ್ಕು ವರ್ಷದಿಂದ ಇದು ನನ್ನ ಕೈ ಹಿಡ್ಕೊಂಡು ಬಂದಿದೆ, ಇದು ಯಾವುದೋ ಒಂದು ಸಿಚುವೇಶನ್ಗೆ ಹೆದ್ರಿಕೊಂಡು ನಾನು ಬಿಡೋಕ್ಕಾಗಲ್ಲ ಅಣ್ಣ ಅಂತ ಅಂದ. ಕರೆಕ್ಟು. ಯಾರಾದ್ರೂ ಇಂಥ ಒಂದು ಕೆಲಸ ಮಾಡ್ಬೇಕಾದ್ರೆ, ಬಟ್ ಹೇಳ್ತಾ ಇರೋದು ಡೆಲಿವರಿ ಬಾಯ್ಸ್ ಕಾಲ್ ಕರೆಕ್ಟಾಗಿ ಹೇಳ್ತಾನೆ ಕೇಳಿಸ್ಕೊಳ್ಳಿ. ಯಾವುದೇ ಆಯಿತು, ನೈಟು ಹನ್ನೆರಡು ಗಂಟೆ ಒಂದು ಗಂಟೆ ಟೈಮಲ್ಲಿ ನಿಮಗೆ ಮೂರು ಸಾವಿರ ಕೊಡ್ತೀನಿ ಅಂದರೂ ದಯಮಾಡಿ ಯಾರೂ ಹೋಗೋಕ್ಕೆ ಹೋಗಬೇಡಿ. ಮೂರು ಸಾವಿರ ಒಂದು ಗಂಟೆಯಲ್ಲಿ ಇನ್ನೊಂದು ದಿನದಲ್ಲಿ ನೀವು ದುಡ್ಕೋಬೋದು. ಬಟ್ ಒಂದು ಸತಿ ಇಂಥ ಏನಾರ ಜಾಲ್ ಜಾ ಏನೋ ಒಂದು ಇದಕ್ಕೆ ನೀವು ತಿಗ್ಲಾಕೊಂಡ್ರಿ ಅಂದರೆ ವಾಪಸ್ ಬರೋದು ಭಾಳ ಕಷ್ಟ. ಇವ್ನಿಗೇನೋ ಗಟ್ಟಿ ಮನಸ್ಸಿದೆ, ವಾಪಸ್ ಬಂದ, ಆ ಒಂದು ಇದರಿಂದ ಬಿಟ್ಟು ಬಂದ್ಬಿಟ್ಟು ಅವ್ನು ಇನ್ನೊಂದು ಹೊರಗೆ, ಅದನ್ನ ಯೋಚನೆ ಮಾಡಲಿಲ್ಲ. ಬಟ್ ಭಯ ಇಟ್ಕೊಂಡು ಯಾರಾದರೂ ಈ ಥರ ಸಿಚುವೇಶನ್ ಎದುರಿಸೋಕೆ ಹೋದರೆ ಭಾಳ ಕಷ್ಟ ಆಗುತ್ತೆ. ದಯಮಾಡಿ ಡೆಲಿವರಿ ಬಾಯ್ಸು ನೈಟ್ ಹೊತ್ತು ನಿಮ್ಮ ಕೆಲಸನ ನೀವು ಎಷ್ಟು ಒಂದು ಮಿನಿಮಮ್ ಆರು ಏಳು ಗಂಟೆ ಎಂಟು ಗಂಟೆ ಟೈಮಲ್ಲಿ ನಿಲ್ಲಿಸ್ಬಿಡಿ, ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ. ಇಂಥ ಸಿಚುವೇಶನ್ಗಳು ನಿಮಗೂ ಬರ್ಬೋದು, ಎಚ್ಚರಿಕೆಯಿಂದ ಇರಿ. ಓಕೆ ಗಾಯ್ಸ್, ಬಾಯ್. ಇನ್ನೊಂದು ವಿಡಿಯೋ ರೆಡಿ ತಂದೇ ತರ್ತೀನಿ. ಬಾಯ್.